Hi friends, welcome back to my YouTube channel Tejas Kitchen and Lifestyle Vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಬಂದುಬಿಟ್ಟು ಶುಕ್ರವಾರದ್ದು, ಶನಿವಾರದ್ದು, ಭಾನುವಾರದ್ದು ಮೂರು ಮೂರು ದಿನದ್ದು ಆಗಿರುತ್ತೆ. ಜಾಸ್ತಿ ಏನು ವಿಡಿಯೋ ಮಾಡೋಕ್ಕಾಗಲಿಲ್ಲ, ಅದಕ್ಕಾಗಿ ಯಾವ್ದ್ಯಾವ್ದು ಮಾಡಿದ್ದೀನೋ ಆ ಕ್ಲಿಪ್ಪಿಂಗ್ಸ್ ಮಾತ್ರ ಹಾಕ್ತಾಯಿದ್ದೀನಿ. ಟೊಮೊಟೊ ಬಾತ್ ಮಾಡಿದ್ದೆ ಅವತ್ತಿನ ದಿವಸ, ಅದು ಶಾರ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಬೇಕು ಅಂದರೆ. ಅವತ್ತಿನ ದಿನ ಮಧ್ಯಾಹ್ನ ನನ್ನ ಮಗ ಏನು ತರಲೆ ಮಾಡ್ತಾಯಿದ್ದಾನೆ ಅಂತ ನೋಡ್ಕೊಂಡು ಬನ್ನಿ.
ಏ ಅದೇ ಬೇಕಾ? ಆ ಹಿಂಗೆಲ್ಲ ಕಿತ್ತಾಕಿದ್ರೆ ಹೆಂಗೆ? ತಾಂಬೋಗು, ಹೋಗ್ ತಾಂಬೋಗು, ತಾಂಬೋಗು. ತಾಂಬೋಗು.
ನೋಡಿದ್ರಲ್ಲ ನನ್ನ ಮಗ ಯಾವ ರೀತಿ ಎಸಿತಾವನೆ. ಬ್ಯಾಗ್ಸ್ ಎಲ್ಲ ತಗೊಂಡು ಕಿಟಕಿ ಒಳಗೆ ಹಾಕ್ತಾ ಇದ್ದಾನೆ. ನೋಡಿ ಎಷ್ಟು ಬ್ಯಾಗು, 3-4 ಬ್ಯಾಗ್ ತಗೊಂಡು ಮತ್ತು ಒಂದು ಛತ್ರಿ ಎಲ್ಲ ತಗೊಂಡು ಆ ಕಿಟಕಿ ಐತಲ್ಲ ಇಲ್ಲಿ, ಆ ಕಿಟಕಿ ಹೊರಕ್ಕೆಲ್ಲ ಎಸ್ತಿದ್ದಾನೆ. ಅವನ ಕೈಗೆ ಯಾವುದಾದ್ರೂ ಸಿಗಕ್ಕಿಲ್ಲ, ಸುಮ್ಮನೆ ತಗೊಂಡು ಎಸಿತಾ ಇರ್ತಾನೆ ಅದ್ರ ಹೊರಕ್ಕೆ. ನಾವು ನೋಡಿದ್ದೀವಿ ಅಂದರೆ ತಗೊಬರ್ಬೇಕು, ಇಲ್ಲ ಅಂದರೆ ಅದು ಹಾಗೆ ಬಿದ್ದಿರೋದೆ. ಹಿಂಗೆ ಒಂದ್ಸಲ ಒಂದು ದೇವ್ರ ಫೋಟೋ ತಗೊಂಡೋಗಿ ಹೊರ್ಗಡೆ ಎಸ್ದು ಬಿಟ್ಟಿದ್ದಾನೆ. ನಾನು ನೋಡ್ತೀನಿ ದೇವ್ರ ಫೋಟೋ ಎಲ್ಲೋಯ್ತು ಅಂತ, ಸಿಗಂಗೆ ಇಲ್ಲ. ಆಮೇಲೆ ಒಂದು ತಿಂಗಳಾದಮೇಲೆ ನಮ್ಮ ಓನರು ಕ್ಲೀನ್ ಮಾಡ್ತಾ ಇದ್ದಾರೆ ಆ ಕಡೆ. ಆವಾಗ ನಿಮ್ಮದೇನಾ ಈ ಫೋಟೋ ಅಂತ ಕೇಳಿದಾಗ ಅದು ನಮ್ಮದೇ ಅಂತ ಇಸ್ಕೊಂಡಿದ್ದೀವಿ. ಅಷ್ಟುವರೆಗೂ ಆ ದೇವ್ರ ಫೋಟೋ ಎಸ್ತಿದ್ದಾನೆ ಅಂತಲೇ ಗೊತ್ತಿಲ್ಲ ನಮಗಂತೂ. ಆ ರೀತಿ ಯಾವ್ದು ಸಿಕ್ಕರೆ ಅದು ಎಸಿತಾನೇ ಇರ್ತಾನೆ.
ಬಾ ಒಳಕ್ ಬಾ, ಬಾ ಬಾರೋ, ಬಾ ಒಳಗಡೆ ಬಾ. ಯಾಕೆ?
ಮೋಕ್ಷಿತ್ ಬಾ. ಬಾಯ್. ನಡಿ. ಸುಡುತ್ತೆ.
ಅವತ್ತಿನ ಸಂಜೆ ತಲೆ ನೋಯ್ತಾ ಇತ್ತು. ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂತ ನೋಡಿದ್ರೆ ಮನೆಯಲ್ಲಿ ಹಾಲೇ ಇರಲಿಲ್ಲ. ಅದಕ್ಕಾಗಿ ಅಂಗಡಿಗೆ ಹೋಗಿ ಹಾಲು ತರೋಣ ಅಂತ ಹೋದ್ವಿ ಅವಾಗ ಸಾಯಂಕಾಲ. ಮತ್ತು ಬಂದು ಕಾಫಿ ಮಾಡ್ಕೊಳ್ಳೋಣ ಅಂತ ಹಾಲಿಟ್ಟು ಕಾಫಿ ಮಾಡ್ಕೊಳ್ತಾ ಇದ್ದೀನಿ ಇಲ್ಲಿ. ಮತ್ತು ನೈಟು ನೋಡಿ ಮೋಕ್ಷಿತ್ ಯಾವ ರೀತಿ ತರಲೆ ಮಾಡ್ತಿದ್ದಾನೆ ಅಂತ. ಸುಮ್ಮನೆ ಏನು ಸೌಂಡ್ ಮಾಡಿದ್ದು ಮಾಡಿದ್ದೆ. ಸೌಂಡ್ ಮಾಡಬೇಡ ಸುಮ್ಮನಿರು ಅಂದರೆ ಇನ್ನೂ ಜಾಸ್ತಿ ಮಾಡ್ತಾನೆ ಅವನು ಸೌಂಡ್ ಮಾಡೋದು. ಫ್ರೈಡೇ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡಿಬಿಟ್ಟು ಸ್ಯಾಟರ್ಡೇ ವ್ಲಾಗ್ ಇದರಲ್ಲೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ಶನಿವಾರ ಬೆಳಗ್ಗೆ ಅವಲಕ್ಕಿ ಮಾಡಿದ್ದೆ, ಅದ್ರ ಜೊತೆಗೆ ಅವಲಕ್ಕಿ ವಡೆನೂ ಮಾಡಿದ್ದೆ. ಗೊಜ್ಜಿಗೆ ಎಷ್ಟು ಬೇಕೋ ಅಷ್ಟು ಕಲಿಸ್ಕೊಂಡು ಮತ್ತು ಇನ್ನೂ ಸ್ವಲ್ಪ ಅವಲಕ್ಕಿ ಹೆಚ್ಚಾಗಿತ್ತು, ಅದಕ್ಕೆ ನಾನು ಅವಲಕ್ಕಿ ವಡೆ ಮಾಡಿದ್ದೆ. ಈ ರೆಸಿಪಿ ಬೇಕು ಅಂದರೆ ಶಾರ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿರ್ತೀನಿ, ಹೋಗಿ ನೋಡಿರಿ. ತುಂಬ ಚೆನ್ನಾಗಿದ್ವು, ಕ್ರಿಸ್ಪಿ ಕ್ರಿಸ್ಪಿಯಾಗಿದ್ವು ಅವಲಕ್ಕಿ ವಡೆ. ನೀವು ಒಂದ್ಸಲ ಟ್ರೈ ಮಾಡಿ ಬೇಕು ಅಂದರೆ ಶಾರ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ ನೋಡಿ.
ಫುಲ್ ಡೀಟೇಲಾಗಿ ಮತ್ತು
ಮತ್ತು ನೆಕ್ಸ್ಟ್ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಮತ್ತು ನೈಟ್ ವಿಡಿಯೋ ಮಾಡಿದ್ದೀನಿ. ನಾನು ಜೋಳಿಕಾಯಿ ಸುರಿತಾ ಇದ್ದೆ. ನೆಕ್ಸ್ಟ್ ಡೇ ಅಕ್ಕಿ ರೊಟ್ಟಿ ಜೋಳಿಕಾಯಿ ಪಲ್ಯ ಮಾಡೋಣ ಅಂತ. ನೋಡಿ ನನ್ನ ಮಗನೂ ಯಾವ ರೀತಿ ಎಲ್ಲ ಹೆಲ್ಪ್ ಮಾಡ್ತಾ ಇದ್ದಾನೆ ಅಂತ. ನಾನೇನಾದರೂ ಸೊಪ್ಪು ಬಿಡಿಸ್ಬೇಕಾರು, ಜೋಳಿಕಾಯಿ ಸುಲಿಬೇಕಾರು, ಬೀನ್ಸ್ ಇದು ಮಾಡಬೇಕಾರು ಎಲ್ಲ ಅಂತ ನೀವೇ ನೋಡ್ಬೋದು ಬಂದು ನನಗೆ ಹೆಲ್ಪ್ ಮಾಡ್ತಾ ಇದ್ದಾನೆ ನನ್ನ ಮಗ.
ಯಾವ ರೀತಿ ಹೆಲ್ಪ್ ಮಾಡ್ತಾನಂತ ನೀವೇ ನೋಡ್ಬೋದು ವಿಡಿಯೋದಲ್ಲಿ.
ಮತ್ತು ನೆಕ್ಸ್ಟ್ ಭಾನುವಾರ ಬೆಳಗ್ಗೆ ಅಕ್ಕಿ ರೊಟ್ಟಿ ಜೋಳಿಕಾಯಿ ಪಲ್ಯ ಮಾಡಿದ್ದೆ. ಎಲ್ಲ ವಿಡಿಯೋ ಮಾಡೋಕ್ಕಾಗಲಿಲ್ಲ ಅದನ್ನು. ಆ ಈವ್ನಿಂಗ್ ವಿಶಾಲ್ ಮಾರ್ಟ್ಗೆ ಹೋಗಿದ್ವಿ, ಅಲ್ಲಿನೂ ಜಾಸ್ತಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ನೋಡಿ ಯಾವ ರೀತಿ ನನ್ನ ಮಗ ಬಾಸ್ಕೆಟ್ ತಗೊಂಡು ಸುಮ್ಮನೆ ಎಳ್ದಾಡ್ತಾವನೆ.
ಅಲ್ಲಿ ಅವನಿಗೆ ಅಂತ.
ಅದನ್ನು ಎರಡು ಚೇರ್ ತಗೊಂಡ್ವಿ, ಮತ್ತು ಅವನಿಗೆ ಸ್ಲಿಪ್ಪರ್ ಬೇಕಿತ್ತು, ಸ್ಲಿಪ್ಪರ್ ತಗೊಂಡ್ವಿ. ಶಾಪಿಂಗ್ ಮಾಡಿಕೊಂಡು ಬಂದುಬಿಟ್ವಿ ರಿಟರ್ನ್ ಮನೆಗೆ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye bye.